ಕೊಡಗಿನ ದೇವರ ಕಾಡುಗಳು ಕೆಲವೆಡೆ ಅತಿಕ್ರಮಣವಾಗುತ್ತಿರುವುದು ಶಾಸಕರು ಹಾಗೂ ಸರ್ಕಾರದ ಗಮನಕ್ಕೆ ಬಂದಿದ್ದರೂ ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವುದು ಖಂಡನೀಯ ಎಂದು ಅಮ್ಮತ್ತಿ ರೈತ ಸಂಘದ ಕಾನೂನು ಸಲಹೆಗಾರ ಬಿದ್ದಂಡ ಸುಬ್ಬಯ್ಯ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಕೆಲವೊಂದು ದೇವರ ಕಾಡು ಅತಿಕ್ರಮಣಕ್ಕೆ ಒಳಗಾಗಿದೆ. ಕಾರ್ಮಾಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿಂದೂಗಳಿಗೆ ಕುಂಬೇರ ಗ್ರಾಮದ ಸರ್ವೆ ನಂಬರ್ ಮೂರು ಬಾರ್ ಮೂರರಲ್ಲಿ ಒಂದು ಪಾಯಿಂಟ್ ಏಳು ಸೊನ್ನೆ ಎಕರೆ ಸ್ಮಶಾನ ಜಾಗವಿದ್ದರೂ ರಸ್ತೆಯ ಮತ್ತೊಂದು ಬದಿಯಲ್ಲಿರುವ ಬೆಳಕು ಅಯ್ಯಪ್ಪ ದೇವರ ಕಾಡಿನಲ್ಲಿ ಒಂದು ಎಕರೆಯನ್ನು ಸ್ಮಶಾನಕ್ಕೆ ಬಳಸಿಕೊಳ್ಳಲು ವಿರಾಜಪೇಟೆ ತಾಲೂಕು ಪಂಚಾಯಿತಿ ಇಒಗೆ ಜಿಲ್ಲಾ ಪಂಚಾಯಿತಿ ಸಿಇಒ ಅನುಮತಿ ನೀಡಿದ್ದಾರೆ. ಕೂಡಲೇ ಅನುಮತಿಯನ್ನು ಹಿಂಪಡೆದು ದೇವರ ಕಾಡನ್ನು ಹಾಗೆಯೇ ಉಳಿಸಿಕೊಳ್ಳಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಅಲ್ಲದೆ ಈ ವಿಚಾರದಲ್ಲಿ ಸರ್ಕಾರ ಜಾಣ ಮೌನ ವಹಿಸಿರುವುದು ಇಲ್ಲಿನ ಮೂಲ ನಿವಾಸಿಗಳಿಗೆ ನೋವುಂಟು ಮಾಡಿದೆ. ದೇವರ ಕಾಡುಗಳನ್ನು ರಕ್ಷಿಸುವ ಸಲುವಾಗಿ ಆರ್ಟಿಸಿಯಲ್ಲಿ ಊರಿನವರ ಹೆಸರನ್ನು ದಾಖಲಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಬಿದ್ದಂಡ ಸುಬ್ಬಯ್ಯ ಒತ್ತಾಯಿಸಿದರು. ಅಮ್ಮತ್ತಿ ರೈತ ಸಂಘದ ಅಧ್ಯಕ್ಷ ಕಾವಾಡಿ ಚಂಡ ಗಣಪತಿ ಮಾತನಾಡಿ, ಸ್ಮಶಾನಕ್ಕೆ ಪ್ರತ್ಯೇಕ ಜಾಗವಿದ್ದರೂ ದೇವರ ಕಾಡನ್ನು ನಾಶಪಡಿಸುವುದು ಸರಿಯಲ್ಲ. ಸಾಕಷ್ಟು ಸಂಖ್ಯೆಯ ಮರಗಳ ಹನನವಾಗಲಿದೆ. ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚುತ್ತದೆ. ಶಾಸಕರು ಈ ಕುರಿತು ಗಮನ ಹರಿಸಿ ದೇವರ ಕಾಡು ರಕ್ಷಣೆಗೆ ಮುಂದಾಗಬೇಕೆಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಕಾವಾಡಿ ಭಗವತಿ ದೇವಸ್ಥಾನದ ದೇವತಕ್ಕರಾದ ಮುಕ್ಕಾಟಿರ ಚಂಗು ನಾಚಪ್ಪ, ಅಖಿಲ ಕೊಡವ ಸಮಾಜದ ಕಾರ್ಯದರ್ಶಿ ಕೀತಿಯಂಡ ಶರಿ ವಿಜಯಕುಮಾರ್, ಅಮ್ಮತ್ತಿ ಕೊಡವ ಸಮಾಜದ ಅಧ್ಯಕ್ಷ ಐನಂಡ ಪ್ರಕಾಶ್, ಪರಿಸರವಾದಿ ಕರ್ನಲ್ ಸಿಪಿ ಮುತ್ತಣ್ಣ ಹಾಜರಿದ್ದರು.
ಅರ್ಜಿ ಹಾಕೊಂಡಾಗೆ ಅವರಿಗೆ ಸ್ಮಶಾನ ನಿರ್ಮಾಣಿಸಲಿಕ್ಕೆ ಒಂದು ಜಾಗ ಬೇಕು ಅಂತ ಹೇಳ್ಕೊಂಡು ಅವರು ತೀರ್ಮಾನ ತಗೊಂಡಿದ್ದಾರೆ. ನಮ್ಮ ಮುಂದೆ ಪ್ರೇರಣೆ ಹಾಕಿದ್ದಾರೆ. ಅದೇ ಪ್ರಕಾರ ಶಾಸಕರ ಸಲಹೆ ಮೇರೆಗೆ ನಾವು ಇದನ್ನು ಒಂದು ಎಕರೆಯಷ್ಟು ಜಾಗ ಸರ್ವೆ ನಂಬರ್ ಹತ್ತು ಎಂಟು ಪಾಯಿಂಟ್ ತೊಂಬತ್ತೆರಡು ಎಂಟು ಪಾಯಿಂಟ್ ತೊಂಬತ್ತೆರಡು ಎಕರೆ ಜಾಗದಲ್ಲಿ ಒಂದು ಎಕರೆ ಜಾಗವನ್ನು ಏಕಾಏಕಿಯಾಗಿ ದೇವರ ಕಾಡಿನಿಂದ ಹೊರತು ಇದು ಅದರಿಂದ ಒಂದು ವಿಭಜನೆ ಮಾಡಿ ಒಂದು ಎಕರೆಯನ್ನು ಈ ಸಾರ್ವಜನಿಕ ಅನು ಅನುಭವಕ್ಕಾಗಿ ಸ್ಮಶಾನ ನಿರ್ಮಾಣ ಮಾಡಲಿಕ್ಕಾಗಿ ಉಪಯೋಗಕ್ಕಾಗಿ ಅವರು ಮೀಸಲು ಮಾಡಿದ್ದಾರೆ ಅಂತೇಳಿ ನಮಗೆ ಒಂದು.